ಏ ಇವಳೆ, ಏ ಇವಳೆ, ಎಂತದೈತಪ್ಪ ಇವಳ ಹೆಸರು? ಹೆಸರು ನನಗೆ ಜಲ್ದಿ ಬರಂಗೇ ಇಲ್ಲ. ಎಲ್ಲಿ ಕರಿಬೇಕೇನು? ಏ ಇವಳೆ, ಸೊಸೆ ಅನ್ಸ್ಕೊಂಡವಳೆ, ಬಾಯ್ಲಿ.
ಯಾಕ್ರಿ ಅತ್ತಿ, ಯಾಕೆ ಒದರ್ಲಾತ್ತೀರಿ ಮುಂಜಾನೆ ಹಿಡ್ದು? ಹಾ, ಇವಳೆ ಇವಳೆ ಅಂತ ಕರಿತೀರಲ್ಲ, ಯಾಕ್ರಿ? ನನ್ಗೇನ್ ಹೆಸರಿಲ್ಲ ಏನು? ಹಾ, ನಮ್ಮಪ್ಪ ನಮ್ಮಮ್ಮ ನನಗ ಅಂಬಿಕಾ ಅಂತ ಚಂದ ಹೆಸರಿಟ್ಟಾರ, ಹೆಸರು ಕರೀರಿ ಬರ್ತೀನಿ. ಇವಳೆ ಇವಳೆ ಅಂತಂದ್ರೆ ಏನ್ ಕೆಲಸದವಳ ನಾನೇನು? ಏನು ಕುದರ್ತಾ ಇದ್ದೀರಾ ಅಲ್ಲಿ ಕೂತ್ಕೊಂಡು?
ಏ ಮೂದೇವಿ, ನಾನೇನ್ ಅನ್ಬಾರ್ದಂದೆ ಅಂತ ಹಿಂಗ್ ಮಾತಾಡ್ತಿದ್ಯಾ ನೀನು? ಆ, ಏನೋ ಹೆಸರು ಬರ್ಲಿಲ್ಲ ಅದಕ್ಕೆ ಇವಳೆ ಅಂತ ಕರ್ದೆ, ಅದ್ರಾಗ ಏನೈತೆ ತಪ್ಪು? ಆ, ಬಾರಿ ಐತೆ ಬಿಡಮ್ಮ ನಿಂದೇನು. ಹಾ, ಅಂಬಿಕಾ ಅಂತ ಅಂಬಿಕಾ, ಅಂಬಿಕನಾರಾಗು ಮಾಧುರೇನಾಗು, ನನಗೇನ್ ಮಾಡ್ಬೇಕು? ಹೋಗು ಒಂದಿಟ್ಟು ಕಾಪಿ ಮಾಡ್ಕೊಂಬಾ, ಹೋಗು ಒಂದಿಟ್ಟು ಕಾಪಿ ಕುಡಿದ್ಬೇಕು ಕುಡಿಬೇಕು ಅನ್ಸೈತೆ, ಕಾಪಿ ಮಾಡ್ಕೊಂಡ್ ಬಾ.
ಮುಂಜಾನೆಯಿಂದ ಮೂರ್ ಸರ್ತಿ ಚಾ ಕೊಟ್ಟಿನಿ, ಇನ್ನ ಎಷ್ಟ್ ಸರ್ತಿ ಚಾ ಕೊಡ್ಬೇಕು ನಿಮಗ? ಹಾ, ಚಂತನ ಏನ್ ಚಾನೆ ಕುಡಿತೀರೇನು? ಊಟ ಗೀಟ ಮಾಡೋದಿಲ್ಲ ನಿಮಗ? ಎಷ್ಟ್ ಸರ್ತಿ ಚಾ ಮಾಡ್ಲಿನ?
ವಾ, ಅಂದ್ರೆ ಒತ್ತರಗೆಯಿಂದ ನಾ ಏಟ್ ಕಿತ್ತ ಕಾಪಿ ಕೇಳಿದ್ರು ನೀ ಚಾನೆ ಕೊಟ್ಟಿ ಅಂತ ಆಯ್ತು. ಹ್ಮ್, ಅದಕ್ಕೆ ಅಂತೀನಿ ಇವತ್ತು ಎಷ್ಟು ಕಾಪಿ ಕುಡಿದ್ರು ಕಾಪಿನೇ ಕುಡ್ದಂಗಾಯ್ತಿಲ್ಲಲ್ಲ ಯಾಕೆ ಅಂತ. ಹ್ಮ್, ಇಲ್ಲ ಐತೆ ವಿಷಯ. ಅಲ್ಲ ಮೂದೇವಿ, ನನ್ಗ ಕಾಪಿ ಕೇಳಿನ್, ಕಾಪಿ ಚಾ ಅಲ್ಲ. ಹ್ಮ್, ಚಾ ಯಾವ ಬೋಳಿ ಕುಡಿತಾರ ಚಾ ಕೊಡಕ?
ಅತ್ತಿರಿ, ದಿನಾಲು ಕಾಫಿನೇ ಕೊಡ್ತೀನಿ ನಾನೇನು, ದಿನ ಚಾ ಕೊಡಲ್ಲ. ಹಾ, ಇವತ್ತ ಕಾಫಿ ಪುಡಿ ಮುಗ್ದೋಗ್ಯದ, ನಿಮ್ಮ ಮಗಗೆ ಹೇಳಿನಿ ತಂದಿಲ್ಲ, ನಾ ಏನ್ ಮಾಡ್ಲಿ? ಅದಕ್ಕೆ ಚಾ ಕೊಟ್ಟಿನಿ. ಅದ್ರಾಗ ಏನದ? ಚಾ ಏನ್ ಕುಡಿಯಲ್ಲ ಏನ್ ಯಾರು ಜಗತ್ತಿನಾಗ? ಏನ್ ಕಾಫಿನೇ ಕುಡಿತಾರೆ ಎಲ್ಲರೂ? ಹಾ, ನಿಮ್ದು ಭಾರಿ ಅದ.
ಅಲ್ಕಣಮ್ಮಿ, ಮಂದಿ ವಿಷಯ ನನ್ ಮುಂದೆ ಯಾಕೆ ಹೇಳ್ತಿದ್ ನೀನು? ಆ, ನೀ ಮಂದಿ ಹೇಳ್ಬೇಡ ನನ್ ಮುಂದೆ, ನನ್ನಷ್ಟೇ ಹೇಳಿ ಏನು. ಹಾ, ನನಗ ಚಾ ಗೀ ಅವೆಲ್ಲ ನಡೆಯಲ್ಲ. ಹಾ, ನಮಗೇನಿದ್ರು ಕಾಪಿ ಬೇಕು.
ನನ್ಗೇನು ಮಾಡ್ಲಕ್ ಕೆಲ್ಸ ಇಲ್ಲ ಏನು? ಒಂದೇ ವಿಷಯ ತಂದು ನಿಮ್ಮ ಮುಂದೆ ಹೇಳಕ್ಕ. ಹಾ, ಕಾಫಿ ಪುಡಿ ಮುಗ್ದೋಗಿತ್ತು, ಅದಕ್ಕೆ ಚಾ ಮಾಡ್ಕೊಡ್ತೀನಿ ನೋಡ್ರಿ ಅಷ್ಟೇ. ಇವಾಗೇನು ಇನ್ನೊಂದ್ಸಲ ಬೇಕಂದ್ರೆ ಚಾನೇ ಮಾಡ್ಕೊಡ್ತೀನಿ, ಕಾಫಿ ಗಿಫಿ ಎಲ್ಲ ಆಗಲ್ಲ.
ಬ್ಯಾಡ ಕಣಮ್ಮಿ, ಅಮ್ಮ ನೀನ್ ಚಾ ಮಾಡ್ಕೊಡೋದು ಬೇಡ, ಅಕ್ಕಲ್ ವೆಚ್ಚಿನಂತ ಚಾ ಕುಡಿಯೋದ್ನ ಬೇಡ. ಹ್ಮ್, ನಾ ಈಗ ಕಾಪಿ ಪುಡಿ ಹೇಳ್ತೀನಿ ಮಾದೇಶಗ, ಕಾಪಿ ಪುಡಿ ತರ್ತದೆ, ತಂದ ಮೇಲೆ ಕಾಪಿ ಮಾಡ್ಕೊಡವಂತೆ. ಹ್ಮ್, ಅಂದಂಗ ಹ್ಮ್ ಊಟಕ್ಕೆ ಏನ್ ಮಾಡಿದ್ದಿ ಮತ್ತೆ ಇವತ್ತು?
ಹ್ಞೂ, ಇನ್ನ ಏನು ಮಾಡಿಲ್ಲತ್ತಿ, ಇನ್ನ ಮಾಡ್ಬೇಕು ಅನ್ಕೊಂಡಿನ್ರಿ. ರೊಟ್ಟಿ ಮಾಡ್ಬೇಕು ಅನ್ಕೊಂಡಿನ್ರಿ. ರೊಟ್ಟಿ ಸ್ವಲ್ಪ ಚೌಳಿಕಾಯಿ ಪಲ್ಯ ಮಾಡ್ತೀನಿ ರೀ, ಅನ್ನ ಮತ್ತು ಸಾರು ಮಾಡ್ತೀನಿ ರೀ. ಹ್ಞೂ, ಮತ್ತೇನು ಮಾಡಂದ್ರಿ?
ತೂ ಈಕಿನ ಮನೆ ಹಾಳಾಗ ಹೋಗ. ಅಲ್ಲ ಮುದೇವಿ, ಯಾವಾಗ ನೋಡಿದ್ರು ರೊಟ್ಟಿ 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 ಅಂತಲೇ ಯವ್ವ. ಆ, ರೊಟ್ಟಿ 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 ಯಾರು ಉಂಟಾರಂಗೆ ಅಮ್ಮ ಅಮ್ಮ? ನಮ್ಗೆ ರೊಟ್ಟಿ ಪಿಟ್ಟಿ ನಡೆಯಲ್ಲ. ನಮಗ ಮುದ್ದೆ ಮಾಡು, ಮುದ್ದೆ ಮುದ್ದೆ ಹ್ಮ್, ಒಂದಿಟ್ಟು ಬಸ್ಸಾರು ಮಾಡು. ಹ್ಮ್ ನನಗೆ ಮಾದೇಶಗ ಆತದ. ಹ್ಮ್ ಆ ರೊಟ್ಟಿ ನಮಗ ಉಣಕ್ ಬರಲ್ಲದು. ಆ ರೊಟ್ಟಿ ಉಂಡ್ರೆ ನಮಗ ಹೊಟ್ಟೆ ತುಂಬಲ್ಲ. ಹ್ಮ್ ಅದಕ್ಕೆ ನಮಗ ಮುದ್ದೆ ಬೇಕು ನೋಡು, ಮುದ್ದೆ ಮುದ್ದೆ ಮಾಡು.
ಅತ್ತಿ, ದಿನ ಅದೇ ಮುದ್ದೆ ತಿಂದು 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 ನನಗಂತೂ ಬೇಸರ ಆಗ್ಯದ್ರಿ. ಅದಕ್ಕೆ ಇವತ್ತ ರೊಟ್ಟಿ ಮಾಡ್ಬೇಕಂತ ಮಾಡೀನಿ, ರೊಟ್ಟಿ ಮಾಡ್ತೀನಿ. ಹಾ, ಮುದ್ದೆ ಮಾಡಿ ರೊಟ್ಟಿ ಮಾಡಿ ಎಲ್ಲ ಮಾಡಕ್ಕೆ ನನ್ಗೆ ಆಗಲ್ಲ. ಹ್ಞೂ, ಬೇಕಂದ್ರೆ ಬರ್ರಿ, ಬಂದ್ ಮಾಡ್ಕೋರಿ ನಿಮ್ಮ ಮುದ್ದೆ. ಹಾ, ನಮ್ಗೆ ಅವೆಲ್ಲ ನಡೆಯಲ್ಲ, ನಮ್ಗೆ ರೊಟ್ಟಿ ಬೇಕು. ದಿನಾ ನಾನು ಮುದ್ದೆ ತಿಂತೀನಿಲ್ಲ ನಿಮ್ಮ ಸಲುವಾಗಿ, ನೀವು ನನ್ನ ಸಲುವಾಗಿ ರೊಟ್ಟಿ ತಿನ್ರಿ ಅವತ್ತೊಂದು ದಿನ, ಏನಾಗ್ತದ? ಹ್ಞೂ, ಅಷ್ಟು ಬೇಕಂದ್ರೆ ನೀವು ಮಾಡ್ಕೋರಿ, ನನಗಂತ್ರ ಆಗಲ್ಲ ನೋಡ್ರಿ. ಹಾ, ರೊಟ್ಟಿ ಚೌಳಿಕಾಯಿ ಪಲ್ಯ ಅನ್ನ ಮತ್ತು ಸಾರು ಮಾಡ್ತೀನಿ. ಹಾ, ಮುದ್ದೆ ಗಿದ್ದೆ ಮಾಡಲ್ಲ.
ಅಲ್ ಕಣಮ್ಮಿ, ನಿಮ್ಮ ಮನ್ಯಾಗ ಹಿಂಗೆ ಕಲ್ಸ್ಯಾರ ನಮ್ಮಿ ನಿನ್ಗ?
ಆ, ಅತ್ತೆ ಜೊತೆ ಹೆಂಗ್ ಮಾತಾಡ್ಬೇಕಂತ ಕಲ್ಸಿಲ್ಲ ಏನ್ ಕಣಮ್ಮಿ ನಿಮ್ಗ? ಆ, ನಾನು ಬಡ್ಕೊಂಡೆ ಹ್ಮ್ ನನ್ನ ಮಗಗ ಹ್ಮ್ ಇಲ್ಲೇ ನಮ್ಮೂರಂದೆ ಯಾವ್ದಾರ ಹೆಣ್ಣ ಮಾಡ್ಕೊಲೆ ಅಂತ ಹೇಳಿ. ಹ್ಮ್ ಬಿಟ್ಟು ಅಷ್ಟು ದೂರ ಹೋಗಿ ನಿನಗ್ ಮಾಡ್ಕೊಂಡಾನ. ಅದು ಏನ್ ನೋಡಿ ಮಾಡ್ಕೊಂಡಾನ ನಿನಗ? ಹ್ಮ್ ನಿನಗ್ ನೋಡಿದ್ರೆ ಒಂದು ಮುದ್ದೆ ಮಾಡಕ್ ಬರಲ್ಲ, ಒಂದ್ ಬಸ್ಸಾರು ಮಾಡಕ್ ಬರಲ್ಲ, ಒಂದ್ ಚಿಕನ್ ಬರಲ್ಲ, ಒಂದ್ ಮಟನ್ ಬರಲ್ಲ. ಹ್ಮ್ ಚಿಕನ್ ನೋಡಿದ್ರೆ ಅಯ್ಯ ಅಂತೀವಿ, ಮಟನ್ ನೋಡಿದ್ರೆ ಯವ್ವ ಅಂತೀವಿ. ಹ್ಮ್ ಅದು ಎಲ್ಲಿಂದ ತಂದಾರೋ ನಿನಗ ಏಪ್ಪ. ಹ್ಮ್
ಅತ್ತಿ, ನಮ್ಮ ಮನ್ಯಾಗ ಚಿಕನ್ನು ಮಟನು ಅವೆಲ್ಲ ತಿನ್ನಂಗಿಲ್ರಿ. ನಾವು ರೊಟ್ಟಿ ಪಲ್ಯ ಅಷ್ಟೇ ಉಣ್ತೀವ್ರಿ. ಹಾಂ, ಅವೆಲ್ಲ ನಮಗೆ ಮಾಡಕ್ಕೆ ಬರಲ್ಲ, ಅವೆಲ್ಲ ನಂಗೆ ಕಂಡ್ರೆ ಆಗಲ್ಲ. ನನಗೆ ಚಿಕನ್ನು ಮಟನು ನೋಡಿದ್ರೆ ಮೈ ಮೇಲೆಲ್ಲ ಗುಳ್ಳಿ ಬರ್ತಾವೆ, ನಂಗೆ ಅದು ಒಂಥರ ಹೇಸಿಗೆ ಬರ್ತದ್ರಿ. ಹ್ಞೂ, ನಂಗೆ ಅವೆಲ್ಲ ನಡೆಯಂಗಿಲ್ರಿ, ಅವೆಲ್ಲ ಮಾಡಂತ ಹೇಳ್ಬೇಡ್ರಿ ನನಗೆ.
ಏ ಬಾರಿ ಆಯ್ತಂಗೆ ಅಮ್ಮ ನಿಂದು. ಹಾ, ಜಗತ್ತಿನಾಗ ನಿನ್ನಂತ ಹೆಣ್ಣನ್ನ ನಾ ಎಲ್ಲೇ ನೋಡಿಲ್ ಬಿಡಂಗೆ ಅಮ್ಮ. ಹಾ, ಚಿಕನ್ ನೋಡಿದ್ರ ಮಟನ್ ನೋಡಿದ್ರ ಮೈ ಮೇಲೆ ಗುಳ್ಳಿ ಬರ್ತಾವಂತಿಕ್ಕಿ ಗುಳ್ಳಿ. ಹಾ, ಏನ್ ಬಾರಿ ಆಯ್ತು. ಹ್ಮ್ ಅದೇನು ಮೆಚ್ಕೊಂಡ ನನ್ನ ಮಗ. ಹ್ಮ್ ಹ್ಮ್, ಆ ಬಡ್ಡತಕ್ಕೆ ಬುದ್ಧಿ ಇಲ್ಲ. ಹ್ಮ್ ಬುದ್ಧಿ ಇದ್ದಿದ್ರ ಇಲ್ಲೇ ನಮ್ಮೂರಂತಂದೆ ಯಾವ್ದಾರ ಹೆಣ್ಣ ಮಾಡ್ಕೊಂಡು ಹ್ಮ್ ಚಂದ ಉಂಬಕರ ಇಕ್ಕುತ್ತಿದ್ದಳು. ಹ್ಮ್ ನಿನ್ನಂತಕಿ ಮಾಡ್ಕೊಂಡು ಹ್ಮ್, ಈಗ ನಾ ಏನದಂದ್ರ ಊಟ ಇಲ್ಲಾರ ಕುಂದ್ರದ್ ಬಂದದ. ಹ್ಮ್ ಇನ್ನ ಎಷ್ಟು ದಿನ ನಂದು ನಾನೇ ಮಾಡ್ಕೋಬೇಕೇನೋ. ಹ್ಮ್ ಸಾಕಾಗ್ಯದ. ಹ್ಮ್
ಅತ್ತಿ, ಅದೇನು ಯಾವಾಗ ನೋಡಿದ್ರು ಚಿಕನ್ನು ಮಟನು ಚಿಕನ್ನು ಮಟನು ಅಂತೀರಿ. ಈ ಚಿಕನ್ನು ಮಟನು ಬಿಟ್ಟರೆ ನಿಮಗೆ ಬೇರೆ ಊಟ ಇಲ್ಲೇನು? ಉಣ್ಬೇಕ್ರಿ. ಚಂದಾಗಿ ರೊಟ್ಟಿ ಮಾಡ್ತೀನಿ, ಪಲ್ಯ ಮಾಡ್ತೀನಿ, ಚಪಾತಿ ಮಾಡ್ತೀನಿ, ಅನ್ನ ಮಾಡ್ತೀನಿ, ಸಾರು ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಇನ್ನೂ ಏನು ಮಾಡ್ಬೇಕು ನಿಮಗೆ? ಹಾಂ, ಯಾವಾಗ ನೋಡಿದ್ರು ಚಿಕನ್ನು ಮಟನು ಕೋಳಿ ಸಾರು ಮುದ್ದೆ ಅದೇನು ತಿಂತೀರಿ? ಹಾಂ, ಪ್ರಾಣಿ ಹಿಂಸೆ ಮಾಡಬಾರ್ದಂಗೆಲ್ಲ. ಹ್ಞೂ, ಗೊತ್ತದಿಲ್ಲ ನಿಮಗೆ?
ಅಯ್ಯಯ್ಯ ಸಾಕು ಬಿಡಮ್ಮ ಅಮ್ಮ. ಹ್ಮ್ ಅದೇನ ಅಂತಾರಲ್ಲ ಹಂಗೆ, ಹ್ಮ್ ಕುಣಕ್ ಬರ್ಲಾದವರು ನೆಲ ಡೊಂಕಂತ. ಹ್ಮ್ ಹಂಗಾಯ್ತು. ಹ್ಮ್, ನಿಂದು ಹ್ಮ್, ಮೂದೇವಿ ತಂದು ಹ್ಮ್, ಒಂದು ಕೋಳಿ ಸಾರು ಮಾಡಕ್ ಬರಲ್ಲ, ಒಂದು ಚಿಕನ್ ಸಾರು ಮಾಡಕ್ ಬರಲ್ಲ, ಒಂದು ಮುದ್ದೆ ಮಾಡಕ್ ಬರಲ್ಲ. ಹ್ಮ್, ಇಲ್ಲಿ ಬಂದು ಪ್ರಾಣಿ ಹಿಂಸೆ ಅಂತ ಪ್ರಾಣಿ ಹಿಂಸೆ. ಹ್ಮ್, ಏನ್ ಜಗತ್ತಿನಾಗ ಪ್ರಾಣಿ ಹಿಂಸೆನೆ ಮಾಡಲ್ಲ ನೋಡಿ ಯಾರು. ಹ್ಮ್ ನಾ ಒಬ್ಬಕಿನೇ ಮಾಡ್ತೀನಿ, ಬಂದಾಳ ಇಲ್ಲಿ ಹೇಳಕ. ಹ್ಮ್ ಲೇ ಮೂದೇವಿ ಎಲ್ಲಿದೆಯಲ್ಲ? ಮಾದೇಶ, ಏ ಮಾದೇಶ ಬರ್ಲ ಇಲ್ಲಿ.
ಅತ್ತಿ, ಅವರು ಮನೆಗಿಲ್ಲ, ಅವರು ಮುಂಜಾನೆನೇ ಎಲ್ಲ ಹೊರಗೆ ಹೋಗ್ಯಾರ. ಹ್ಞೂ, ಏನು ಬೇಕಂತ ಕೇಳ್ರಿ, ನಾನು ತರ್ತೀನಂತ, ತಂದು ಕೊಡ್ತೀನಿ. ಮಾಡ್ಕೊಂಡು ತಪ್ಪಿಗೆ, ನಿಮ್ಮ ಮಗನ ಮಾಡ್ಕೊಂಡು ತಪ್ಪಿಗೆ ನಾನೇ ಎಲ್ಲ ಮಾಡ್ಬೇಕಾಗ್ಯದ. ಹ್ಞೂ, ಏನು ಬೇಕು ಕೇಳ್ರಿ, ಕೊಡ್ತೀನಂತ.
ಹಾ, ನನಗ ಒಂದ್ ಎರಡು ಕೆಜಿ ಚಿಕನ್ ತರೋದಿತ್ತು, ಹೋಗಿ ತೊಂಬ. ಹ್ಮ್ ಅಲ್ಲಿ ಮಾರ್ಕೆಟಾಗ ಅಂಗಡಿ ಅದಲ್ಲ, ಸಾಬ್ರ ಅಂಗಡಿ, ಸಾಬ್ರ ಅಂಗಡಿ ಹೋಗಿ ಒಂದ್ ಎರಡು ಕೆಜಿ ಚಿಕನ್ ತಗೊಂಡ್ ಬಾ. ಆ, ಮಾಡಕತ್ತೆ ಅಂತ ಚಿಕನ್ ಸಾರು, ಕೋಳಿ ಮುದ್ದೆ, ಆ, ಕೋಳಿ ಸಾರು ಮತ್ತೆ ಮುದ್ದೆ, ಹ್ಮ್ ಬಸ್ಸಾರು ಮಾಡು. ಹ್ಮ್, ಆ, ಒಂದಿಟ್ಟು ಆ, ಚಂದಾಗಿ ಮಸಾಲೆ ಅರಿ ಅದಕ್ಕೆಸಿಂದ ಮಾಡು. ಹ್ಮ್ ಹ್ಮ್, ಚಂದ ಮಾಡ್ಬೇಕು ನೋಡು. ಹ್ಮ್, ಕೇ ತಿಳಿಲಿಲ್ಲ ಅಂದ್ರೆ ಕೇಳು, ಹೇಳ್ತೀನಂತ. ಹ್ಮ್ ಅದೇನು ರೊಟ್ಟಿ ಸಾರು ರೊಟ್ಟಿ ಸಾರು ಮಾಡ್ತಿದ್ದಿ, ಅದು ಯಾರು ತಿಂತಾರ ರೊಟ್ಟಿ? ಹ್ಮ್ ರೊಟ್ಟಿ ಗಿಟ್ಟಿ ನಮ್ಗೆ ನಡೆಯಲ್ಲ. ಮುದ್ದೆ ಮತ್ತೆ ಕೋಳಿ ಸಾರು ಮಾಡು. ಹ್ಮ್ ಎಷ್ಟು ದಿನ ಆಯ್ತು ತಿಂದು. ಹ್ಮ್ ಹ್ಮ್, ಆಕಿ ಜಯಕ್ಕನು ಬರ್ತೀನಿ ಅಂತ ಹೇಳ. ಆಕಿ ಒಂದಿಟ್ಟು ಆತದ ಹ್ಮ್, ಪಾಪ. ಹ್ಮ್ ಬಕ್ಕಳ ದಿನ ಆಯ್ತು ಆಕಿನೂ ಬಂದಿಲ್ಲ ಜಯಕ್ಕನು. ಹ್ಮ್ ಇವತ್ತು ಬರ್ತಾಳಂತ ಅದಕ್ಕೆ.
ಅತ್ತಿ, ನಾನು ನಿಮ್ಗೆ ಮೊದಲೇ ಹೇಳಿನಿಲ್ಲ, ನನಗೆ ಕೋಳಿ ಪಿಡಿ ಮುಟ್ಟಕ್ಕಾಗಲ್ಲ, ಕೋಳಿ ಗಿಳಿ ಮಾಡಲ್ಲ ನಾನು ಅಂತ ಹೇಳಿ. ಹಾಂ, ಬೇಕಂದ್ರೆ ಬೇರೆ ಏನಾರ ಹೇಳ್ರಿ, ಮಾಡ್ಕೊಡ್ತೀನಿ. ಹಾಂ, ಶಾವಿಗೆ ಪಾಯಸ ಅನ್ನ ಸಾರು ಮಾಡಂದ್ರೆ ಮಾಡ್ತೀನಿ. ಹಾಂ, ಅದೆಲ್ಲ ಬಿಟ್ಟು ಕೋಳಿ ಮಾಡು, ಚಿಕನ್ ಮಾಡು, ಮಟನ್ ಮಾಡು, ಅವೆಲ್ಲ ಎಲ್ಲ ನಮ್ಗೆ ಮಾಡೋಕ್ಕಾಗಲ್ಲ, ನಾನು ಮಾಡಲ್ಲ. ಹಾಂ, ಅಷ್ಟೇ.
ಅಲ್ ಕಣಮ್ಮಿ, ಮಾಡಕ್ಕಾಗಕ್ಕಿಲ್ಲ ಅಂದ್ರೆ ಮತ್ತೆ ಯಾರು ಮಾಡ್ಬೇಕಮ್ಮಿ ಇದೆಲ್ಲ ಕ್ಯಾಮೆ? ಹ್ಮ್ ಹ್ಮ್ ಗಂಡಗ್ ಮಾಡ್ಕೊಕ್ ಬರ್ತದ, ಗಂಡನ ಮನೇನ್ ಕ್ಯಾಮೆ ಮಾಡಕ್ಕಾಗಲ್ಲ ಅಂದ್ರೆ ಮತ್ತೆ ಏನಕ್ ಮಾ ಮದುವೆ ಆಗ್ಬೇಕಂಗೆ ಅಮ್ಮ? ಹ್ಮ್ ಅಲ್ಲೇ ನಿಮ್ಮೂರ ಒಂದೇ ಯಾವ್ದಾರ ಒಂದು ಹುಡುಗನ್ ನೋಡಿ ಮದುವೆ ಆಗ್ಬೇಕಿಲ್ಲ ನೀನು? ಹ್ಮ್ ಅಲ್ಲಿಂದ ಇಲ್ಲಿಗೆ ಹುಡ್ಕೊಂಡ್ ಬಂದು ನನ್ನ ಮಗನ ಏನ್ ಕಮ್ಮಿ ನೀನ್ ಮದುವೆ ಆಗಿದ್ದು, ಆ, ಮದುವೆ ಆದ್ಮೇಲೆ ಆ, ಮಾಡ್ಬೇಕಂಗೆ ಅಮ್ಮ. ಆ, ಗಂಡನ ಮನೆಯಾಗ ಹೆಂಗಿರ್ತಾರ ಹಂಗಿರ್ಬೇಕು ನೀನು. ಆ, ಕೋಳಿ ಸಾರು ಮಾಡಲ್ಲ, ಅದು ಮಾಡಲ್ಲ, ಆ, ಮತ್ತೆ ಎದಕ್ ಮದುವೆ ಆಗ್ಬೇಕಂಗೆ ಅಮ್ಮ? ಹಾ.
ಅತ್ತೆ, ನಾನು ಕೆಲಸ ಮಾಡಲ್ಲ ಅಂತ ಹೇಳಿಲ್ಲ, ಕೆಲಸ ಮಾಡ್ತೀನಿ. ಆದರೆ ನಾನು ಕೋಳಿ ಸಾರು ಮುದ್ದೆ ಅವೆಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಷ್ಟೇ. ಹಾಂ, ಕೋಳಿ ಸಾರು ಮಾಡಲ್ಲ ನಾನು. ನಮ್ಗೆ ಕೋಳಿ ಗಿಳಿ ತಿನ್ನಲ್ಲ ನಾವು, ನಮ್ಗೆ ಅದು ಇಷ್ಟ ಇಲ್ಲ, ಮಾಡಲ್ಲ ನಾನು. ನನ್ಗೆ ಅದ್ರ ವಾಸನೆ ಕಂಡ್ರೆ ಒಂಥರ ಆಗ್ತದೆ, ಅದಕ್ಕೆ ನಾನು ಮಾಡಲ್ಲ.
ಅದಕ್ಕೆ ನಮ್ಮಿ ಕೋಳಿ ಸಾರು ನಿನಗೆ ವಾಸನೆ ಬಂದ್ರೆ ನಾನೇನ್ ಮಾಡ್ಬೇಕು ಮತ್ತೆ? ಕೋಳಿ ಸಾರು ಮಾಡೋ ವಾಸನೆ ಬರ್ಲಾರ್ದ ಮತ್ತೇನ್ ಬರ್ತದೆ ಮತ್ತೆ? ಹಾ, ಅದೆಲ್ಲ ನನಗೆ ಗೊತ್ತಿಲ್ಲ. ಹಾ, ಕೋಳಿ ಸಾರು ಮಾಡ್ಬೇಕಂದ್ರೆ ಮಾಡ್ಬೇಕು ಇವತ್ತಷ್ಟೇ. ಹಾ, ಹಂಗಿದ್ರೆ ಇರು ನನ್ನ ಮನ್ಯಾಗ, ಇಲ್ಲಾಂದ್ರೆ ಹೋಗು. ಹಾ, ಕೋಳಿ ಸಾರು ಮಾಡಲ್ಲ, ಕೋಳಿ ಸಾರು ಒಂದ್ ಕೋಳಿ ಸಾರು ಮಾಡಕ್ ಬಂದಿಲ್ಲ ಅಂದ್ರೆ ನೀನ್ ಅಂತ ಸೊಸೆ ಹೆಂಗೆ ಅಮ್ಮ? ನಡಿ, ಬೇಡ ನೀನು. ಹಾ, ನಾನು ಹೇಳ್ತೀನಿ, ನಾನು ಆದೇಶ ಹೇಳ್ತೀನಿ. ಹ್ಮ್ ಹ್ಮ್, ಆಕಿನ ಬಿಟ್ಟು ಬಿಡು ಇನ್ನ ಸಾಕು, ಆಕಿನ ತವ್ರ ಮನೆಗೆ ಕಳ್ಸತ್ ಹೇಳ್ತೀನಿ. ಹೋಗಲ್ಲೇ ನಿಮ್ಮ ಊರಾಗ ಹೋಗಿ ರೊಟ್ಟಿ ಮಾಡ್ಕೊಂಡು ಕುಂದ್ರನಿ. ಹಾ, ಕೋಳಿ ಸಾರು ಮಾಡಕ್ ಬರಲ್ಲ, ಕೋಳಿ ಸಾರು ಕೋಳಿ ಸಾರು ಮಾಡಕ್ ಬಂದಿಲ್ಲ ಅಂದ್ರೆ ನೀನ್ ಅಂತ ಸೊಸೆ ಹೆಂಗೆ ಅಮ್ಮ? ಹಾ, ನೋಡ್ದಾರು ಏನಂಗಿಲ್ಲ. ಹ್ಮ್ ಆ, ಏನಂತಾರಲ್ಲ, ಆ, ರಾಜಮ್ಮನ ಸೊಸೆಗೆ ಕೋಳಿ ಸಾರು ಮಾಡಕ್ ಬರಲ್ಲತ್ತ, ಆ, ಮಂದೆಲ್ಲ ಊರ್ ಮಂದೆಲ್ಲ ಆಡ್ಕೊಳಂಗಿಲ್ಲ ನಂಗೆ ಅಮ್ಮ ನನಗೆ. ಆ, ನೀನಂತ ಸೊಸೆಗೆ ಒಬ್ಬರಿಗೆ ಕರೆದು ಊಟಕ್ಕೆ ಹಾಕಿಲ್ಲ, ನೀ ಬಂದಾಗಿದ್ದು. ಆ, ಆ, ಏನ್ ಬದುಕ್ ಮಾಡ್ತೀಯ ನೀನು ಗಂಡನ ಜೊತೆ? ಏ ಬಿಡು.
ಅತ್ತೆ, ನಾನು ಮದುವೆ ಹಾಕಿನ ಮುಂಚೆನೇ ಹೇಳೀನಿ ನಿಮ್ಮ ಮಕ್ಕಗೆ, ನನಗೆ ಕೋಳಿ ಸಾರು ಚಿಕನು ಮಟನು ಅವೆಲ್ಲ ಮಾಡಕ್ಕೆ ಬರಲ್ಲ, ನಾನು ಅವೆಲ್ಲ ಮಾಡಂಗಿಲ್ಲ, ನಾನು ಏನಿದ್ರು ನಮ್ಮೂರ ಅಡುಗೆ ಅಷ್ಟೇ ಮಾಡೋದು ಅಂತ ಹೇಳಿದ್ದೀನಿ. ನಿಮ್ಮ ಮಗ ಹ್ಞೂ ಅಂತಂದ್ರು, ಅದಕ್ಕೆ ಮದುವೆ ಆಗಿದ್ದೀನಿ. ಇಲ್ಲಾಂದ್ರೆ ನಾನೇನಕ್ಕೆ ಮದುವೆ ಆಗ್ತಿದ್ದೆ? ಹಾಂ, ಇವೆಲ್ಲ ಕೋಳಿ ಸಾರು ಮಟನು ಚಿಕನು ಮಾಡ್ಕೊಂಡು ಕುಂದ್ರಕ್ಕೆ ನಾನೇನು ಅನ್ಎಜುಕೇಟೆಡ್ ಅಲ್ಲ. ಹ್ಞೂ, ಸುಮ್ಮನೆ ಏನೋ ಪಾಪ ಹೋಗ್ಲಿ ಅಂತ ಊಟಕ್ಕೆ ಮಾಡಾಕ್ತಾ ಇದ್ದೀನಿ ಅಷ್ಟೇ, ನಿಮ್ಮ ಪುಣ್ಯ ಅನ್ಕೋರಿ, ಇಲ್ಲಾಂದ್ರೆ ಅದನ್ನು ಕಾಣಲ್ಲ ಆಮೇಲೆ.
ವಾ, ಹಿಂಗ ಇಶಾ? ಹಾ, ಹಾ, ಅದಕ್ಕೆ ಅಂತಿದೆ ಬಡ್ಡೆ ತಂದು ಆ, ಲಗ್ನ ಆಗಕ್ಕಿಂತ ಮೊದಲು ಒಂದ್ಸಲ ಒಂದ್ಕಿ ತರ ಹುಡುಗಿನ ತೋರ್ಸಲ್ಲ ಅಂತಂದ್ರೆ, ಆ, ಇಲ್ಲಂಗೆ ಅಮ್ಮ ಆಮೇಲೆ ತೋರಿಸ್ತೀನಿ ಆಮೇಲೆ ತೋರಿಸ್ತೀನಿ ಅಂತ ಹೇಳಿದ್ದು. ಆ, ಬರ್ಲಿ ಅವನು. ಐತೆ ಇವತ್ತು ಅವನಿಗೆ. ಏನೊಂದು ಕೋಳಿ ಸಾರು ಮಾಡಂಗಿಲ್ಲ, ಒಂದು ಮಟನ್ ಮಾಡಲ್ಲ, ಒಂದು ಚಿಕನ್ ಮಾಡಲ್ಲ. ಆ, ನಿನ್ನಂತ ಕಿತ್ಕೊಂಡು ಆ, ಏನೇನು ಉಪಕಾರ ಹಾಕಿ ನೆಕ್ಲೆ ನಾನು. ಬರ್ಲಿ, ಆ, ಬರ್ಲಿ, ಅವ್ನು ಬಡ್ಡೆ ತವನು ಮಾಡ್ತೀನಿ ಅವನಿಗೆ, ಅವನಿಗೆ ಮಾಡ್ತೀನಿ ಮೊದಲು, ಆಮೇಲೆ ನಿನಗೆ ಮಾಡ್ತೀನಿ. ಹ್ಮ್ ಏನು ಒಂದು ಕೋಳಿ ಸಾರು ಮಾಡಲ್ಲ, ಒಂದು ಚಿಕನ್ ಮಾಡಲ್ಲ ಅಂತಂದ್ರ ಮತ್ತೆ ಏನ್ ಮಾಡ್ಬೇಕು ನೀನ್ ಕಟ್ಕೊಂಡು ನಾನು? ಹಾ, ಹ್ಮ್ ರಾಜಮ್ಮನ ಸೊಸೆ ಅಂತಂದ್ರ ಹೆಂಗಿರ್ಬೇಕು? ಹಾ, ಇಲ್ಲ ಹೇಳ್ದೆ ಆ ಸುಬ್ಬಿನ ಮದುವೆಯಾಗ, ಹ್ಮ್, ಸುಬ್ಬಿನ ಮದುವೆ ಆದ್ರ ಚಂದ ಕೋಳಿ ಸಾರು ಮಾಡಿ ಹಾಕ್ತಿದ್ರು, ದಿನ ಮುದ್ದೆ ಮಾಡಿ ಹಾಕ್ತಿದ್ಲು, ಉಣ್ತಿದ್ದೆ. ಹ್ಮ್ ನೀನ್ ಕಟ್ಕೊಂಡು ರೊಟ್ಟಿ ಪಲ್ಯ ಉಣೋದ್ ಬಂದು ನನಗೆ ರೊಟ್ಟಿ ಪಲ್ಯ ಅದೇ ಅಂತಾರ ಜೋಳದ ರೊಟ್ಟಿನ ಏನ ಆ, ಒಂದಿಟ್ಟು ಸಾದಿರಲ್ಲ ಅದ್ರಾಗ. ಹ್ಮ್ ಅದು ಉಣ್ಬೇಕತ್ತ ಅದು. ನಮಗೆ ಅವೆಲ್ಲ ಆಗಲ್ಲ. ಬರ್ಲಿ ಇವತ್ತು ಅವ್ನು ನನ್ನ ಮಗ ಬರ್ಲಿ ಮನೆಗೆ, ಬಂದ್ ಮೇಲೆ ಮಾಡ್ತೀನಿ ಅವನಿಗೆ.
ಆಯ್ತಾಯ್ತತ್ತೆ, ನೀವೇನು ಬೇಕಾದ್ ಮಾಡ್ಕೊರಿ, ನನ್ಗೇನು ಮಾಡ್ಬೇಕಾಗ್ಯದ? ನಾನಂತೂ ರೊಟ್ಟಿ ಪಲ್ಯ ಮಾಡ್ತೀನಿ, ಬೇಕಂದ್ರೆ ಉಣು, ಒಲ್ಲಂದ್ರೆ ಹಂಗೆ ಕುಂದ್ರು ಇಲ್ಲೇ ಕೋಳಿ ಸಾರು ಕೋಳಿ ಸಾರು ಅನ್ಕೊಂಡು ಜಪ ಮಾಡ್ಕೊಂಡು ಕುಂದ್ರಿ. ನನಗೇನು ಮಾಡ್ಬೇಕಾಗ್ಯದ? ನಾ ಮಾಡ್ತೀನಿ, ಉಣ್ತೀನಿ ಅಷ್ಟೇ. ಹ್ಞೂ.
ಹಾ, ನೀನೇ ಉಣು, ನೀನ್ ರೊಟ್ಟಿ ಪಲ್ಯ ನೀನೇ ಉಣ್ಕೋ. ಆ, ನಾನು ನನ್ನ ಮಗಳ ತಕ ಹೋಗ್ತೀನಿ. ನನ್ನ ಮಗಳ ತಕ ಹೋಗಿ ನನ್ನ ಮಗಳ ಮನೆಗೆ ಹೋಗಿ ಆ, ಉಂಡು ಬರ್ತೀನಿ. ನನ್ನ ಮಗಳು ಚಂದ ಕೋಳಿ ಸಾರು ಪ- ಮ- ಮುದ್ದೆ ಮಾಡಿ ಹಾಕ್ತಾಳೆ, ಆ, ಉಂಡು ಬರ್ತೀನಿ. ನೀನಿಲ್ಲ ರೊಟ್ಟಿ ಪಲ್ಯ ಉಣ್ಕೊಂಡು ಕುಂದ್ರು. ಬರ್ಲಿ, ಬಡ್ಡೆತ್ತು ಬರ್ಲಿ, ಬಂದ್ಮೇಲೆ ಬಡ್ಡೆತ್ತಕ್ ಮಾಡಿ ಆಮೇಲೆ ನಾನು ಮಾತಾಡ್ತೀನಿ ಅಂತ. ಕುಂದ್ರಲ್ಲೇ ನೀನು.
ಆಯ್ತಾಯ್ತು, ಹೋಗ್ರಿ ನಿಮ್ಮ ಮಗಳ ಮನೆಗೆ ಹೋಗಿ ಊಟ ಮಾಡ್ಬರ್ರಿ, ನನಗೇನಾಗಬೇಕಾಗ್ಯದ? ನಾನಂತೂ ಕೋಳಿ ಸಾರು ಯಾವುದೇ ಕಾರಣಕ್ಕೂ ಮಾಡಲ್ಲ ಅಷ್ಟೇ.
ಆಯ್ತು ಕಣಮ್ಮಿ, ನೋಡ್ತೀನಂತೆ. ನೀನು ಅದು ಹೆಂಗ್ ಕೋಳಿ ಸಾರು ಮಾಡಂಗಿಲ್ಲ ನಾನು ನೋಡ್ತೀನಂತೆ. ಬರ್ಲಿ ಅವ್ನು, ನನ್ನ ಮಗ ಬರ್ಲಿ ಮೊದಲು. ಬಂದ ಮೇಲೆ ಆಮೇಲೆ ಮಾತಾಡ್ತೀನಿ, ಇವಾಗ ಮಾತಾಡಲ್ಲ ನಿನಗ. ಹಾ, ಅದು ಹೆಂಗ ಮನೆ ಕೋಳಿ ಸಾರು ಮಾಡಲ್ಲ ನಾನು ನೋಡ್ತೀನಿ ನಿನಗ. ನಿನ್ ಕೈಲಿ ಕೋಳಿ ಸಾರು ಮಾಡಿಸಿ ತಿರ್ತೀನಿ ನಾನು. ಹಾ, ಅಲ್ಲಿ ತಕ್ಕ ಬಿಡಲ್ಲ ನಿನಗ. ಹಾ.
ಆಯ್ತಾಯ್ತು, ನೋಡೋಣಂತ. ನೀವ ನಾನು ನೋಡಮಂತ. ನಾನಂತೂ ಯಾವುದೇ ಕಾರಣಕ್ಕೂ ಕೋಳಿ ಸಾರು ಮಾಡಲ್ಲ, ಅಷ್ಟೇ, ಮುಗೀತು. ನೋಡಿದ್ರಲ್ಲ ನಮ್ಮತ್ತೆ ಎಷ್ಟು ಕಾಟ ಕೊಡ್ತಾಳೆ ಅಂತ. ಹ್ಞೂ, ನಾನೇನು ಕೋಳಿ ಸಾರು ಮಾಡಂಗಿಲ್ಲ, ಏನು ಮಾಡಂಗಿಲ್ಲ. ಹ್ಞೂ, ನೀವು ಮಾಡಬೇಡ್ರಿ. ಏನು ಹ್ಞೂ ಯಾಕೆ ಮಾಡ್ಬೇಕು? ಹ್ಮ್, ಬೇಕಂದ್ರೆ ಅವರೇ ಮಾಡ್ಕೊಂಡು ಉಂತಾರೆ. ಹಾಂ, ಇನ್ನು ಮತ್ತೆ ನಾನು ಮುಂದಿನ ಏನು ಮಾಡ್ತೀವಿ ಅಂತ ನೋಡ್ಬೇಕಂದ್ರೆ ಮುಂದಿನ ವಿಡಿಯೋ ಬರೋವರೆಗೂ ಕಾಯಿರಿ. ಅಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.